Sir, ತಮ್ಮ ಒಂದು ವರ್ಚಸ್ಸಿನ ಪ್ರಕಾರ ಇನ್ನೊಂದು JDS ಅಥವಾ ರಾಜ್ಯಸಭೆ ಮುಖಾಂತರ ಕಳಿಸ್ಬೋದಾಗಿತ್ತು ಅಥವಾ JDSನ ಭದ್ರಕೋಟೆಗೆ ಬೇರೆ ಯಾವುದಾದ್ರೂ ಕಡೆ ಕೊಡ್ಬೋದಾಗಿತ್ತು ಅಂತ ಅನ್ಸುತ್ತಾ ತಮಗೆ?
ಅಲ್ಲ, ಇವಾಗ ಅದೆಲ್ಲ ಇಲ್ಲಲ್ಲ. ಈಗ ಆಲ್ರೆಡಿ ನಾನು ಗ್ರಾಮಾಂತರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಸೊ ಆ ಪ್ರಶ್ನೆಗಳು ಅಪ್ರಸ್ತುತ ಈಗ.
ಸೊ ಪ್ರಮುಖವಾಗಿ ಎರಡು ಬಾರಿ ಗೆದ್ದಿರುವಂತಹ ಏನು ಸಂಸದರಿದ್ದಾರೆ, ಹಾಲಿ ಸಂಸದರು, ಅವರ ವಿರುದ್ಧವಾಗಿ ಸ್ಪರ್ಧೆ ತಮಗೆ ಈಸಿ ಅನ್ನಿಸ್ತಿದ್ದಾನೆ ಅಲ್ಲಿ ಭಾಳಷ್ಟು ಕಷ್ಟ ಸವಾಲುಗಳು ಎದುರಾಗ್ತಿದ್ದಾವೆ?
ಅಲ್ಲ, ಯಾವುದೂ ಸ್ಪರ್ಧೆ ಇದು ಒಂದೇ ಕ್ಷೇತ್ರ ಅಲ್ಲ, ಯಾವುದೇ ಕ್ಷೇತ್ರ ಚುನಾವಣೆಯಲ್ಲಿ ಯಾವುದೂ ಕೂಡ ಸುಲಭ ಇರಲ್ಲ. ಸೊ ಬಟ್ ಜನರ ಅವರ ರಿಯಾಕ್ಷನ್ ನೋಡಿದರೆ, ಜನರ ಉತ್ಸಾಹ ನೋಡಿದರೆ ಬಹಳ ಸಂತೋಷ ಆಗುತ್ತೆ, ನಮ್ಮ ಗೆಲುವು ಖಚಿತ ಅನಿಸುತ್ತೆ.
ಸರ್, ತಮ್ಮ ಒಂದು ವರ್ಚಸ್ಸಿನ ಪ್ರಕಾರ ಇನ್ನೊಂದು JDS ಅಥವಾ ರಾಜ್ಯಸಭೆ ಮುಖಾಂತರ ಕಳಿಸ್ಬೋದಾಗಿತ್ತು ಅಥವಾ JDSನ ಭದ್ರಕೋಟೆಗೆ ಬೇರೆ ಯಾವುದಾದ್ರೂ ಕಡೆ ಕೊಡ್ಬೋದಾಗಿತ್ತು ಅಂತ ಅನ್ಸುತ್ತಾ ತಮಗೆ?
ಅಲ್ಲ, ಇವಾಗ ಅದೆಲ್ಲ ಇಲ್ಲಲ್ಲ. ಈಗ ಆಲ್ರೆಡಿ ನಾನು ಗ್ರಾಮಾಂತರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಸೊ ಆ ಪ್ರಶ್ನೆಗಳು ಅಪ್ರಸ್ತುತ ಈಗ.
ಸೊ ಪ್ರಮುಖವಾಗಿ ಎರಡು ಬಾರಿ ಗೆದ್ದಿರುವಂತಹ ಏನು ಸಂಸದರಿದ್ದಾರೆ, ಹಾಲಿ ಸಂಸದರು, ಅವರ ವಿರುದ್ಧವಾಗಿ ಸ್ಪರ್ಧೆ ತಮಗೆ ಈಸಿ ಅನ್ನಿಸ್ತಿದ್ದಾನೆ ಅಲ್ಲಿ ಭಾಳಷ್ಟು ಕಷ್ಟ ಸವಾಲುಗಳು ಎದುರಾಗ್ತಿದ್ದಾವೆ?
ಅಲ್ಲ, ಯಾವುದೂ ಸ್ಪರ್ಧೆ ಇದು ಒಂದೇ ಕ್ಷೇತ್ರ ಅಲ್ಲ, ಯಾವುದೇ ಕ್ಷೇತ್ರ ಚುನಾವಣೆಯಲ್ಲಿ ಯಾವುದೂ ಕೂಡ ಸುಲಭ ಇರಲ್ಲ. ಸೊ ಬಟ್ ಜನರ ಅವರ ರಿಯಾಕ್ಷನ್ ನೋಡಿದರೆ, ಜನರ ಉತ್ಸಾಹ ನೋಡಿದರೆ ಬಹಳ ಸಂತೋಷ ಆಗುತ್ತೆ, ನಮ್ಮ ಗೆಲುವು ಖಚಿತ ಅನಿಸುತ್ತೆ.
ಸೊ ಇದು ಡಾಕ್ಟರ್ CN Manjunath ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, TV9 Ramanagara.